ಅನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕು ಮಹಾಜುಮದಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಲ್ಕಾಳ್ ಗ್ರಾಮದ ಜನರು ಇವತ್ತು ಧರಣಿ ನಡೆಸಿದರು ವೀಕ್ಷಕರೇ ಸೊ ಇಲ್ಲಿ ಏನಾಗಿದೆ ಅಂತಂದರೆ ಕೂಲಿ ಕಡಿಮೆ ಬರ್ತಾ ಇದೆ ಅಂತ ಹೇಳಿ ಜನರು ಒಂದು ಮನವಿಯನ್ನು ಅಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು ಇಂಜಿನಿಯರ್ಗಳು ಕುಡಿದು ಬಂದು ರಾಂಗ್ ಆಗಿ ಅಳತೆಯನ್ನು ನೀಡ್ತಾ ಇದ್ದಾರೆ ಹಾಗಾಗಿ ನಮಗೆ ಕಡಿಮೆ ಬರ್ತಾ ಇದ್ದಾರೆ ಅವ್ರು ಏನು ಮಾತಾಡ್ತಾ ಇದ್ದಾರೆ ನೋಡೋಣ ಬನ್ನಿ ಅದ್ರ ಬಗ್ಗೆ ಏನೇನು ತೊಂದರೆ ಇದೆ ಏನೇನು ಸಮಸ್ಯೆ ಇದೆ ಮುಂದೆ ಏನಾಗಬೇಕನ್ನೋ ಸ್ವಲ್ಪ ಹೇಳ್ತೀರಾ ನಮಸ್ಕಾರ ನನ್ನ ಅಂತ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯಲ್ಲಿ ಜಿಲ್ಲಾ ಕಾರ್ಯಕರ್ತರ ಈ ಕೆಲಸ ಮಾಡ್ತಾ ಇದ್ದೀವಿ ಇಲ್ಲಿ ನಾನು ಈ ಭಾಗ ಬಂದ್ಬಿಟ್ಟು ಕೆಲಸ ಮಾಡೋದಕ್ಕೆ ಹೋಗಿದ್ದೇನೆ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಕೆಲಸ ಬಂದ್ಬಿಟ್ಟು ಬಟ್ ಇಲ್ಲಿ ಸಮಸ್ಯೆ ಆಗ್ತಿರೋದ್ರೆ ಬಂದ್ಬಿಟ್ಟಿದ್ದಾರೆ ಕೆಲಸ ಮಾಡಿದ್ಮೇಲೆ ಮುಂದೆ ಮೆಜರ್ಮೆಂಟ್ ತಗೋಬೇಕಂತ ರೂಲ್ಸ್ ಇದ್ರ ಕೂಡ ಜನ ಹೋದ್ಮೇಲೆ ಅದು ರಾತ್ರಿ ಎಂಟು ಗಂಟೆಗೆ ಬಂದ್ಬಿಟ್ಟು ಕುಡಿದ್ಬಿಟ್ಟು ಮೆಜರ್ಮೆಂಟ್ ತೊಗೊಳಕ್ ಹೋಗಿದ್ದಾರೆ ಅದರಲ್ಲಿ ಅವರು ಹಳತಿ ಪ್ರಕಾರ ಅವ್ರು ಟೇಪ್ ಇಟ್ಟಿಲ್ಲ ಅಂತ ಹಳತಿ ಮಾಡಿಲ್ಲ ಅಂತ ಅದೇ ನೋಡ್ಬಿಟ್ಟು ಸುಮ್ಮನೆ ಹಳತಿ ಮಾಡಿದ್ದಾರೆ ಆ ಕಣ್ಣಿಲೆ ನೋಡ್ಬಿಟ್ಟು ಮೆಜರ್ಮೆಂಟ್ ಬರ್ತಿದಾರಂತ ಇಲ್ಲ ನಮ್ ಜನ ಎಲ್ಲ ಹೇಳ್ತಿದ್ರು ಆಮೇಲೆ ನಮಗೆ ನಾವು ಮೂರ್ನಾಲ್ಕು ಕಿಲೋಮೀಟರ್ ಮಕ್ಕಳು ಮರಿನ ಬಿಟ್ಟು ಬಿಸಿಲಿದೆ ಅಷ್ಟು ಕಿಲೋಮೀಟರ್ ಹೋಗಿ ದುಡಿಯಕ್ಕೆ ಹೋಗಿರ್ತಾರೆ ಜನ ಆ ದುಡಿದ ಜನಕ್ಕೆ ಕರೆಕ್ಟ್ ಕೂಲಿ ಬಂದಿಲ್ಲ ಅಂದ್ರೆ ಜನ ಮತ್ತೆ ಯಾವ ತರ ಆಕ್ರೋಶ ಆಗ್ತಿರ್ತಾರ ಈ ಸದ್ಯ ಮಟ್ಟಿಗೆ ಬಂದು ಮಾತಾಡ್ತಿದ್ದಾರೆ ಇದನ್ನ ಇಲ್ಲಿ ಬಗೆರ್ಸ್ಕೊಟ್ಟಿಲ್ಲ ಅಂದ್ರೆ ನಾವು ಟಿ ಮುಖಾಂತರ ಅಥವಾ ಜಿಲ್ಲಾ ಪಂಚಾಯತ್ ಓ ಮುಖಾಂತರ ನಾವು ನ್ಯಾಯ ಬಗೆಸ್ಕೊಂತೀವಿ ಆದಷ್ಟು ನಮಗೆ ಇದು ಕೂಲಿ ಇಂದಲೇ ಪಾವತಿ ಮಾಡಬೇಕು ಜನರ ಮುಂದೆ ಮೆಜರ್ಮೆಂಟ್ ತಗೋಬೇಕು ನಮ್ಗೆ ಆಲ್ರೆಡಿ ಕೇಂದ್ರ ಸರ್ಕಾರ ಕೊಡೋ ತೊಂದ್ರೆನೆ ಚಾಕಾಗ ಹೋಗಿದೆ ಎಲ್ಲೋ ನೇಮ್ ಬೋರ್ಡ್ ಇರುತ್ತೆ ನಾವ್ ಎಲ್ಲೋ ಕೆಲಸ ಮಾಡ್ಬಿಟ್ಟು ಮೂರ್ನಾಕ್ ಕಿಲೋಮೀಟರ್ ಹೋಗಿ ಫೋಟೋ ಹೊಡಿಸ್ಕೋಬೇಕು ಆಮೇಲೆ ಅಷ್ಟು ಜಾಲಿ ಕಡದು ಎಲ್ಲ ಕಡ್ದು ಒಂದ್ ಪಾರ್ಶೆಟ್ ಬಾಕ್ಸ್ ಇಲ್ಲ ಒಂದ್ ನೀರ್ ಇಲ್ಲ ಒಂದೇನಿಲ್ಲ ಆದ್ರೂ ಜನ ಅಡ್ಜಸ್ಟ್ ಮಾಡ್ಕೊಂಡು ಅಷ್ಟು ದೂರ ಹೋಗಿ ಕೆಲಸ ಮಾಡೋದು ಹೆಚ್ಚಿಂದ ಇದೆ ಬಿಸಿಲಲ್ಲಿ ಆ ಕೂಲಿ ಕೆಲಸ ಮಾಡಿದ ತಕ್ಕಂಗ ಕೂಲಿ ಹಾಕಿಲ್ಲ ಅಂದ್ರೆ ಇಂಜಿನಿಯರ್ ನಮ್ಗೆ ಬೇಕು ಅಂತ ಇಂಜಿನಿಯರ್ ಬೇಡ ಕರೆಕ್ಟ್ ಕೂಲಿ ಹಾಕಂತ ಇಂಜಿನಿಯರ್ ಬೇಕು ಕರೆಕ್ಟ್ ಕೆಲಸ ಕೊಡ್ಬೇಕು ನಾವು ಎಷ್ಟು ಮೇಟಿ ಚಾರ್ಜ್ ನಮ್ಗೆ ಮೂರು ವರ್ಷದಿಂದ ಆದೇಶ ಆದ್ರೂ ಮೇಟಿ ಚಾರ್ಜ್ ಆಗಿಲ್ಲ ಇಲ್ಲಿ ಮೇಟಿಗಳ ಬೇಡಿಕೆ ಇದೆ ಜನರ ಬೇಡಿಕೆ ಕೂಲಿ ಕರೆಕ್ಟ್ ಆಗಿ ಬರ್ಬೇಕಂತ ಇದೆ ಅದು ಮುಂದಿನ ಜನ ದಿನದೊಳಗೆ ನಮ್ಗೆ ಕರೆಕ್ಟ್ ಸರಿಯಾದ ಕೂಲಿ ಹಾಕ್ಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡಕ್ಕೆ ಜನ ತಯಾರಿದ್ದಾರೆ ಸರ್ ಹೇಳಕ್ ಇಷ್ಟಪಡ್ತೀವಿ ಧನ್ಯವಾದ Link Tarim Sohanort, Who can the